ಲೋಕಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಕೇವಲ ಒಂದು ವಸತಿ ಯೋಜನೆಯ ಬಗ್ಗೆ ಮಾತನಾಡುತ್ತಿಲ್ಲ. ನಾವು ಬೆಂಗಳೂರಿನ ಹೃದಯ ಭಾಗದಲ್ಲಿ ರೂಪುಗೊಳ್ಳುತ್ತಿರುವ ಒಂದು ಸುಸಜ್ಜಿತ, ಭವಿಷ್ಯದ ಟೌನ್‌ಶಿಪ್ ಬಗ್ಗೆ ಮಾತನಾಡುತ್ತಿದ್ದೇವೆ. 100 ಎಕರೆಗಳ ಬೃಹತ್ ಜಾಗದಲ್ಲಿ ವಿಸ್ತರಿಸಿರುವ ಈ ಯೋಜನೆ ನಿಜಕ್ಕೂ ಬೆಂಗಳೂರಿನ ಅತ್ಯಂತ ದೊಡ್ಡ ಪ್ರಾಜೆಕ್ಟ್ ಎಂಬ ಹೆಮ್ಮೆಯನ್ನು ಹೊತ್ತು ನಿಂತಿದೆ. ಸರ್ಜಾಪುರದ ಹೊಸ ಮುಖ. ನಾವು ಇರುವುದು ಸರ್ಜಾಪುರ ರಸ್ತೆಯಲ್ಲಿ. ಈ ರಸ್ತೆ ಇಂದು ಕೇವಲ ರಿಯಲ್ ಎಸ್ಟೇಟ್ ಕಾರಿಡಾರ್ ಅಲ್ಲ, ಇದು ಬೆಂಗಳೂರಿನ ಬೆಳವಣಿಗೆಯ ಪ್ರತೀಕ. ಅಂತಹ ಪ್ರಧಾನ ಸ್ಥಳದಲ್ಲಿ ನಂಬಿಯಾರ್ ಡಿಸ್ಟ್ರಿಕ್ಟ್ 25 ಆಕಾರ ಪಡೆಯುತ್ತಿದೆ. ಇದು ಒಮ್ಮೆ ಸಂಪೂರ್ಣವಾಗಿ ನಿರ್ಮಾಣವಾಗಿ ನಿಂತಾಗ ಈ ಪ್ರದೇಶದ ಚಿತ್ರಣವನ್ನೇ ಬದಲಾಯಿಸುತ್ತದೆ. ದಯವಿಟ್ಟು ನಿಮ್ಮ ಬಿಡುವಿನಲ್ಲಿ ಒಮ್ಮೆ ಬಂದು ಈ ಯೋಜನೆಯನ್ನು ವೀಕ್ಷಿಸಿ. ನಾನೇ ವೈಯಕ್ತಿಕವಾಗಿ ಈ ಪ್ರಾಜೆಕ್ಟ್ ನೋಡಲು ಅದೆಷ್ಟು ಕಾತುರನಾಗಿದ್ದೇನೆ ಎಂದು ಹೇಳಲು ಸಾಧ್ಯವಿಲ್ಲ. ನೋಡಿ, ಇದು ನಂಬಿಯಾರ್ ಡಿಸ್ಟ್ರಿಕ್ಟ್ 25ರ ಆಕರ್ಷಕ ಪ್ರವೇಶದ್ವಾರ. ಇಲ್ಲಿ ಕಾಲಿಡುತ್ತಿದ್ದಂತೆಯೇ ಒಂದು ಭವ್ಯವಾದ ಅನುಭವ ಸಿಗುತ್ತದೆ. ನಂಬಿಯಾರ್ ಎಂಬ ಹೆಸರು. ಇದು ಕೇವಲ ಬಿಲ್ಡರ್ನ ಹೆಸರಲ್ಲ, ಇದು ಗುಣಮಟ್ಟ ಮತ್ತು ವಿಶ್ವಾಸದ ಸಂಕೇತ. ನಂಬಿಕೆಗೆ ಅರ್ಹರಾದ ಇಂತಹ ಬಿಲ್ಡರ್ಗಳಿಂದ ಮನೆ ಖರೀದಿಸುವುದು ಒಂದು ಸುರಕ್ಷಿತ ಹೂಡಿಕೆ. ಈ ಟೌನ್‌ಶಿಪ್ ಅನ್ನು ಸಿಲಿಕಾನ್ ವ್ಯಾಲಿಯ ಸೋಹೋ ಎಂದು ಗುರುತಿಸಲಾಗುತ್ತಿದೆ. 100 ಎಕರೆಗಳಲ್ಲಿ ಬೃಹತ್ 75 ಎಕರೆ ಪ್ರದೇಶವನ್ನು ವಸತಿಗಾಗಿ ಹಾಗೂ ಉಳಿದ ಪ್ರದೇಶವನ್ನು ಸಮುದಾಯ ಸೌಲಭ್ಯಗಳು ಮತ್ತು ಹಸಿರಿಗಾಗಿ ಮೀಸಲಿಡಲಾಗಿದೆ. ಇಂತಹ ಬೃಹತ್ ಜಾಗದಲ್ಲಿ ಯೋಜನೆಗಳು ವಿರಳ. ಮನೆ ಈಗಾಗಲೇ ನಿಮ್ಮದೇ. ಈಗಾಗಲೇ ನೂರಾರು ಕನಸುಗಾರರು ಈ ಅಪಾರ್ಟ್ಮೆಂಟ್ಗಳನ್ನು ಬುಕ್ ಮಾಡಿ ತಮ್ಮ ಭವಿಷ್ಯದ ವಾಸಕ್ಕೆ ಬುನಾದಿ ಹಾಕಿದ್ದಾರೆ. ನೀವು ಕೂಡ ಈ ಯೋಜನೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಬಯಸಿದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಆ ನಂತರ ಯೋಜನೆಗೆ ಭೇಟಿ ನೀಡಿ. ನಾವು ನಿಮಗೆ ಸಹಕರಿಸಲು ಸಿದ್ಧರಿದ್ದೇವೆ. ಒಂದು ಫೋನ್ ಕಾಲ್ ಮಾಡಿ, ನಾವು ಈ ಯೋಜನೆಯನ್ನು ಖರೀದಿಸಲು ನಿಮಗೆ ಖಂಡಿತವಾಗಿ ಸಹಾಯ ಮಾಡುತ್ತೇವೆ. ನಿಜವಾಗಿಯೂ ಈ ಪ್ರಾಜೆಕ್ಟ್ ಒಂದು ಮಾಸ್ಟರ್ಪೀಸ್. ಈ ಅಪಾರ್ಟ್ಮೆಂಟ್ಗಳ ಒಳಭಾಗದ ಮಾದರಿಗಳನ್ನು ನೋಡಿ. ಪ್ರತಿಯೊಂದು ಮೂಲೆಯೂ ಎಷ್ಟು ಐಷಾರಾಮಿಯಾಗಿ ಮತ್ತು ಕಲಾತ್ಮಕವಾಗಿ ವಿನ್ಯಾಸಗೊಳಿಸಲ್ಪಟ್ಟಿದೆ. ಆದರೆ ಇಲ್ಲಿ ಒಂದು ಪ್ರಮುಖ ಟಿಪ್ಸ್ ಇದೆ. ನೀವು ಈಗ ನೋಡುತ್ತಿರುವ ಈ ಸಂಪೂರ್ಣ ಐಷಾರಾಮಿ ಒಳಾಂಗಣ ವಿನ್ಯಾಸಗಳು, ಇಂಟೀರಿಯರ್ಸ್, ಕೇವಲ ಮಾದರಿಗಳು. ಬಿಲ್ಡರ್ಗಳು ನಿಮಗೆ ಕಟ್ಟಡದ ರಚನೆಯನ್ನು ಮಾತ್ರ ನೀಡುತ್ತಾರೆ. ಒಳಗಿನ ಅಲಂಕಾರ, ಕ್ಯಾಬಿನೆಟ್ಗಳು, ಬಣ್ಣಗಳು, ಇವುಗಳೆಲ್ಲವನ್ನೂ ನೀವು ನಿಮ್ಮ ಇಚ್ಛೆಯಂತೆ ಮಾಡಿಸಿಕೊಳ್ಳಬೇಕು. ನಿಮಗೆ ಈ ವಿನ್ಯಾಸಗಳು ಇಷ್ಟವಾಗಿದ್ದರೆ, ನೀವು ಈ ವಿಡಿಯೋವನ್ನು ಉಲ್ಲೇಖಕ್ಕಾಗಿ ಇಟ್ಟುಕೊಂಡು ನಿಮ್ಮ ಮನೆ ಸಿಕ್ಕ ನಂತರ ಅದೇ ರೀತಿಯ ಸೌಕರ್ಯಗಳನ್ನು ರಚಿಸಬಹುದು. ಕೆಲವೊಮ್ಮೆ ಬಿಲ್ಡರ್ಗಳು ನೀಡಿರುವ ವಿನ್ಯಾಸಕ್ಕೆ ಸಮನಾಗಿ ನಾವೇ ಮಾಡಿಸಿದರೆ ಚೆನ್ನಾಗಿರುತ್ತದೆ. ನಿಮ್ಮ ಅಭಿರುಚಿಗೆ ತಕ್ಕಂತೆ ಮಾಡಿಸುವುದು ಯಾವಾಗಲೂ ಉತ್ತಮ. ಆದರೆ ಬಾತ್ರೂಮ್ನ ವಿಷಯದಲ್ಲಿ ನೋಡಿ. ಇಲ್ಲಿರುವಂತಹ ಉತ್ತಮ ಗುಣಮಟ್ಟದ ಫಿಟ್ಟಿಂಗ್ಗಳನ್ನು ಬಿಲ್ಡರ್ ಕಂಪನಿಯೇ ಒದಗಿಸುತ್ತದೆ. ಇದು ನಿಮಗೆ ಮತ್ತಷ್ಟು ಅನುಕೂಲ. ಮಲಗುವ ಕೋಣೆಗಳ ವಿಸ್ತಾರ ನೋಡಿ, ಅವು ಎಷ್ಟು ಅತ್ಯದ್ಭುತವಾಗಿವೆ. ಇನ್ನು ಹಾಲ್ನ ವಿನ್ಯಾಸ, ವಿಶಾಲವಾದ ಬಾಲ್ಕನಿ. ಈ ಬಾಲ್ಕನಿಯಿಂದ ಹೊರಗೆ ನೋಡಿದಾಗ ಸಿಗುವ ಅನುಭವ ನಿಜಕ್ಕೂ ವಿಭಿನ್ನ.
ಇಲ್ಲಿನ ಗಾರ್ಡನ್ಗಳು, ಸೋಫಾ ಸೆಟ್ಗಳ ಜೋಡಣೆ ಎಲ್ಲವೂ ಈ ಅಪಾರ್ಟ್ಮೆಂಟ್ಗೆ ಒಂದು ವಿಶೇಷ ಮೆರುಗು ನೀಡಿವೆ. ಈ ದೃಶ್ಯಗಳನ್ನು ನೋಡಿದಾಗ ನಿಮಗೆ ಏನನ್ನಿಸುತ್ತಿದೆ ಸ್ನೇಹಿತರೆ? ಈ ಬಾಲ್ಕನಿ ನಿಮಗೆ ಇಷ್ಟವಾಯಿತೆ? ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ನಿಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಪ್ರತಿಕ್ರಿಯೆಗಳು ನಮಗೆ ಸ್ಫೂರ್ತಿ ನೀಡುತ್ತವೆ. ಅಪಾರ್ಟ್ಮೆಂಟ್ಗಳ ಸಂರಚನೆ ಕನ್ಫಿಗ್ಯುರೇಷನ್ಸ್ ನಂಬಿಯಾರ್ ಡಿಸ್ಟ್ರಿಕ್ಟ್ 25 ನಿಜಕ್ಕೂ ಒಂದು ಕಾರ್ಯತಂತ್ರದ ಸ್ಥಳದಲ್ಲಿದೆ, ಸರ್ಜಾಪುರ ರಸ್ತೆಯ ಹೃದಯಭಾಗ. ಇಲ್ಲಿ ನಿಮಗೆ ಲಭ್ಯವಿರುವ ಅಪಾರ್ಟ್ಮೆಂಟ್ಗಳ ವಿವರ ಇಲ್ಲಿದೆ. 2 ಬಿಎಚ್ಕೆ ಅಪಾರ್ಟ್ಮೆಂಟ್ಗಳು, ಇವು 1200ರಿಂದ 1250 ಚದರ ಅಡಿಗಳಷ್ಟು ವಿಸ್ತಾರವಾಗಿವೆ. ಸಣ್ಣ ಕುಟುಂಬಗಳಿಗೆ ಅತ್ಯುತ್ತಮ ಆಯ್ಕೆ. 3 ಬಿಎಚ್ಕೆ ಅಪಾರ್ಟ್ಮೆಂಟ್ಗಳು, ಸಣ್ಣ ಕುಟುಂಬಗಳಿಗೆ ಅಥವಾ ಸ್ವಲ್ಪ ಹೆಚ್ಚು ಸ್ಥಳಾವಕಾಶ ಬಯಸುವವರಿಗೆ ಅತ್ಯಂತ ಸೂಕ್ತ. 4 ಬಿಎಚ್ಕೆ ಅಪಾರ್ಟ್ಮೆಂಟ್ಗಳು, ದೊಡ್ಡ ಕುಟುಂಬಗಳಿಗೆ ಅಥವಾ ವಿಶಾಲವಾದ ಜೀವನಶೈಲಿ ಬಯಸುವವರಿಗೆ 2500 ಚದರ ಅಡಿಗಳಷ್ಟು ವಿಸ್ತಾರವಾದ ಈ ಐಷಾರಾಮಿ ಅಪಾರ್ಟ್ಮೆಂಟ್ಗಳು ಸಹ ಲಭ್ಯವಿದೆ. ಗುಣಮಟ್ಟ ಮತ್ತು ವಿನ್ಯಾಸದ ಶ್ರೇಷ್ಠತೆ. ಈ ಯೋಜನೆಯಲ್ಲಿ ಬಳಸಲಾಗಿರುವ ನಿರ್ಮಾಣ ತಂತ್ರಜ್ಞಾನ ನಿಜಕ್ಕೂ ಶ್ಲಾಘನೀಯ. ಇದು ಮೈವಾನ್ ತಂತ್ರಜ್ಞಾನದ ನಿರ್ಮಾಣ. ಈ ತಂತ್ರಜ್ಞಾನವು ವೇಗವಾದ, ದೀರ್ಘಕಾಲ ಬಾಳಿಕೆ ಬರುವ ಮತ್ತು ಪರಿಸರ ಸ್ನೇಹಿ ವಿನ್ಯಾಸಗಳಿಗೆ ಹೆಸರುವಾಸಿಯಾಗಿದೆ. ಹಳೆಯ ಆರ್ಸಿಸಿ ನಿರ್ಮಾಣಕ್ಕಿಂತ ಇದು ಹೆಚ್ಚು ಸುಸ್ಥಿರ ಮತ್ತು ಗಟ್ಟಿಮುಟ್ಟಾದ ವಿನ್ಯಾಸಗಳನ್ನು ನೀಡುತ್ತದೆ. ಮತ್ತು ಈ ಟೌನ್ಶಿಪ್ನ ವಿನ್ಯಾಸದಲ್ಲಿರುವ ಒಂದು ವಿಶೇಷ ಲಕ್ಷಣವೆಂದರೆ ಪ್ರತಿ ಮಹಡಿಯಲ್ಲಿರುವ ಕಾರ್ನರ್ ಯೂನಿಟ್ಗಳು. ಪ್ರತಿ ಮಹಡಿಗೆ ನಾಲ್ಕು ಕಾರ್ನರ್ ಯೂನಿಟ್ಗಳನ್ನು ನೀಡುವ ಮೂಲಕ ಗರಿಷ್ಠ ಗೌಪ್ಯತೆ ಜೊತೆಗೆ ನೈಸರ್ಗಿಕ ಬೆಳಕು ಮತ್ತು ಗಾಳಿಯ ಪ್ರಸರಣವನ್ನು ಖಚಿತಪಡಿಸಲಾಗಿದೆ. ಇದು ಕೇವಲ ಗೋಡೆಗಳನ್ನು ಹಂಚಿಕೊಳ್ಳುವುದನ್ನು ಕಡಿಮೆ ಮಾಡುವುದರಿಂದ ನಿಮಗೆ ಶಾಂತ ಮತ್ತು ಹೆಚ್ಚು ಏಕಾಂತದ ವಾತಾವರಣ ಸಿಗುತ್ತದೆ. ಸಮುದಾಯ ಮತ್ತು ಸೌಲಭ್ಯಗಳು. ನಂಬಿಯಾರ್ ಡಿಸ್ಟ್ರಿಕ್ಟ್ 25 ಕೇವಲ ಇಟ್ಟಿಗೆ ಮತ್ತು ಗಾರೆಯ ಕಟ್ಟಡಗಳಲ್ಲ, ಇದು ಸಂಪೂರ್ಣ ಜೀವನಶೈಲಿಯನ್ನು ನೀಡುತ್ತದೆ. ಇಲ್ಲಿ ಸಿಗುವ ಸೌಲಭ್ಯಗಳ ಪಟ್ಟಿ ದೊಡ್ಡದಿದೆ. ವಿಶ್ವ ದರ್ಜೆಯ ಈಜುಕೊಳ, ಸುಸಜ್ಜಿತ ಜಿಮ್ನಾಷಿಯಂ, ವಿಶಾಲವಾದ ಕ್ಲಬ್ಹೌಸ್, ಉತ್ತಮ ಕ್ರೀಡಾ ಸೌಲಭ್ಯಗಳು, 24/7 ಭದ್ರತೆ ಮತ್ತು ಕಣ್ಗಾವಲು ವ್ಯವಸ್ಥೆ, ಸುಂದರವಾದ ಉದ್ಯಾನವನಗಳು ಮತ್ತು ತೆರೆದ ಸ್ಥಳಗಳು, ಮಕ್ಕಳ ಆಟದ ಪ್ರದೇಶಗಳು. ಇದಲ್ಲದೆ, ಈ ಪ್ರಾಜೆಕ್ಟ್ ಸುಸ್ಥಿರತೆ ಮತ್ತು ಹಸಿರು ಜೀವನಕ್ಕೆ ಒತ್ತು ನೀಡಿದೆ. ಪರಿಸರ ಸ್ನೇಹಿ ಕಟ್ಟಡ ತತ್ವಗಳು, ನೀರಿನ ಸಂರಕ್ಷಣೆ ಮತ್ತು ತ್ಯಾಜ್ಯ ನಿರ್ವಹಣಾ ತಂತ್ರಜ್ಞಾನಗಳನ್ನು ಅಳವಡಿಸಲಾಗಿದೆ. ಹಸಿರು ಜೀವನಶೈಲಿಯನ್ನು ಪ್ರೀತಿಸುವವರಿಗೆ ಇದು ಹೇಳಿ ಮಾಡಿಸಿದ ಜಾಗ. ಈ 100 ಎಕರೆಗಳ ಯೋಜನೆಯಲ್ಲಿ ವಾಸಿಸುವ ಮೂಲಕ ನೀವು ಕೇವಲ ಅಪಾರ್ಟ್ಮೆಂಟ್ ಖರೀದಿಸುತ್ತಿಲ್ಲ, ನೀವು ಅತ್ಯುತ್ತಮವಾದ ಸಮುದಾಯದ ಭಾಗವಾಗುತ್ತಿದ್ದೀರಿ. ನಿಮಗೆ ಉತ್ತಮ ಸ್ನೇಹಿತರು ಸಿಗುತ್ತಾರೆ, ಉತ್ತಮ ಸಾಮಾಜಿಕ ಸಂಪರ್ಕ ಬೆಳೆಯುತ್ತದೆ. ಯಾಕೆ ಹೂಡಿಕೆ ಮಾಡಬೇಕು? ನಂಬಿಯಾರ್ ಡಿಸ್ಟ್ರಿಕ್ಟ್ 25 ಅನ್ನು ಏಕೆ ಆರಿಸಬೇಕು? ಇದಕ್ಕೆ ಸರಳ ಉತ್ತರ ಇಲ್ಲಿದೆ. ಪ್ರಧಾನ ಸ್ಥಳ, IT ಹಬ್ಗಳಿಗೆ ಹತ್ತಿರ, ಅತ್ಯುತ್ತಮ ಸಂಪರ್ಕ.
ಐಷಾರಾಮಿ ಮತ್ತು ವಿಶಾಲತೆ, 1200 ಚ ಅಡಿಯಿಂದ 2500 ಚ ಅಡಿಯವರೆಗಿನ ಅಪಾರ್ಟ್ಮೆಂಟ್ಗಳು. ಅತ್ಯುತ್ತಮ ಗುಣಮಟ್ಟದ ನಿರ್ಮಾಣ ಮತ್ತು ವಿಶೇಷ ಕಾರ್ನರ್ ಯೂನಿಟ್ಗಳು. ಸಮೃದ್ಧ ಸೌಲಭ್ಯಗಳು, ನಿಮ್ಮ ಜೀವನಶೈಲಿಯನ್ನು ಉನ್ನತೀಕರಿಸಲು ಪೂರಕ. ಸಾಮಾಜಿಕ ಮೂಲಸೌಕರ್ಯ, ಹತ್ತಿರದಲ್ಲಿ ಶಾಲೆಗಳು, ಆಸ್ಪತ್ರೆಗಳು, ಶಾಪಿಂಗ್ ಮಾಲ್ಗಳು. ಬೆಲೆ ವಿಷಯಕ್ಕೆ ಬಂದರೆ, ಇದು ನಿಮಗೆ ಅತ್ಯಂತ ಉತ್ತಮ ಹೂಡಿಕೆಯಾಗಲಿದೆ. ದಯವಿಟ್ಟು ಬಂದು ವಿಚಾರಿಸಿ, ಇಲ್ಲಿ ಪ್ರದರ್ಶಿಸಲಾದ ಸಂಖ್ಯೆಗೆ ಕರೆ ಮಾಡಿ. ನಾವು ನಮ್ಮ ವಿಶೇಷ ಏಜೆಂಟರಿಗೆ ನಿಮ್ಮನ್ನು ಸಂಪರ್ಕಿಸಿ, ಸಾಧ್ಯವಾದಷ್ಟು ಉತ್ತಮ ಬೆಲೆಯನ್ನು ಕೊಡಿಸಲು ಪ್ರಯತ್ನಿಸುತ್ತೇವೆ. ಇದು ಕೇವಲ ವಾಸಕ್ಕೆ ಮಾತ್ರವಲ್ಲ, ಉತ್ತಮ ಹೂಡಿಕೆಯೂ ಆಗಿದೆ. ಬೆಂಗಳೂರಿನಲ್ಲಿ ಪ್ರತಿದಿನ ಆಸ್ತಿಯ ಮೌಲ್ಯ ಏರುತ್ತಿದೆ. ನೀವು ಸರಿಯಾದ ನಿರ್ಧಾರ ತೆಗೆದುಕೊಂಡರೆ, ನಿಮ್ಮ ಹೂಡಿಕೆ ಖಂಡಿತಾ ಬೆಳೆಯುತ್ತದೆ. ನೀವು ಯುವ ವೃತ್ತಿಪರರಾಗಿರಲಿ ಅಥವಾ ಬೆಳೆಯುತ್ತಿರುವ ಕುಟುಂಬವಾಗಿರಲಿ, ಈ ಟೌನ್ಶಿಪ್ ಎಲ್ಲಾ ರೀತಿಯ ಜೀವನಶೈಲಿಗಳನ್ನು ಪೂರೈಸುತ್ತದೆ. ಬೆಂಗಳೂರಿನ ಈ ಭರವಸೆಯ ವಸತಿ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಈ ಉತ್ತಮ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಕೊನೆಯ ಮಾತು, ನೀವು ಈ ಮಾದರಿ ಫ್ಲಾಟ್ಗಳನ್ನು ನೋಡಿ ಖಂಡಿತ ಆನಂದಿಸಿದ್ದೀರಿ ಎಂದು ಭಾವಿಸುತ್ತೇನೆ. ನಮ್ಮ ತಂಡ ನಿರ್ಮಾಣ ಪ್ರದೇಶಕ್ಕೆ ಹೋಗಿ ವಿಡಿಯೋ ಮಾಡಲು ಅನುಮತಿ ಇರಲಿಲ್ಲ. ಸುರಕ್ಷತೆಯ ಕಾರಣದಿಂದಾಗಿ ನಾವು ಮಾದರಿ ಫ್ಲಾಟ್ಗಳು ಮತ್ತು ಮಾರ್ಕೆಟಿಂಗ್ ಆಫೀಸ್ನ ಸುತ್ತಮುತ್ತಲಿನ ಪ್ರದೇಶಗಳನ್ನು ಮಾತ್ರ ನಿಮಗೆ ತೋರಿಸಿದ್ದೇವೆ. ಈ ವಿಡಿಯೋ, ಈ ಮಾದರಿ ಅಪಾರ್ಟ್ಮೆಂಟ್ಗಳು ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಕಾಮೆಂಟ್ಗಳನ್ನು ದಯವಿಟ್ಟು ನಮಗೆ ತಿಳಿಸಿ. ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ನಾವು ಇನ್ನಷ್ಟು ಉತ್ತಮ ವಿಡಿಯೋಗಳನ್ನು ಮಾಡಲು ಪ್ರಯತ್ನಿಸುತ್ತೇವೆ. ನಿಮ್ಮ ಜೀವನಕ್ಕೆ ಸಂತೋಷ ಮತ್ತು ಆಸ್ತಿಯ ಮೌಲ್ಯಕ್ಕೆ ಉತ್ತಮ ಬೆಳವಣಿಗೆಯನ್ನು ನೀಡುವ ಒಂದು ಅತ್ಯುತ್ತಮ ಆಸ್ತಿಯನ್ನು ಖರೀದಿಸಲು ನಾವು ನಿಮಗೆ ಸಹಾಯ ಮಾಡಲು ಬಯಸುತ್ತೇವೆ. ಇನ್ನು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ನಿಮ್ಮ ಮೊಬೈಲ್ ತೆಗೆದುಕೊಂಡು ನಮಗೆ ಕರೆ ಮಾಡಿ. ನಾವು ನಿಮಗೆ ಸಹಾಯ ಮಾಡಲು ಸಿದ್ಧರಿದ್ದೇವೆ. ಧನ್ಯವಾದಗಳು. ಶುಭ.